ಮಂಡ್ಯ ನಗರದ ಪಿಡಬ್ಲ್ಯೂಡಿ ಕಚೇರಿ ಆವರಣದಲ್ಲಿ ಗುತ್ತಿಗೆದಾರರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಮಂಡ್ಯ ಜಿಲ್ಲೆ ಸಿವಿಲ್ ಗುತ್ತಿಗೆದಾರರ ಸಂಘದ ವತಿಯಿಂದ ಕೃಷಿ ಸಚಿವ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎನ್ ಚಲುವರಾಯಸ್ವಾಮಿ ಅಭಿನಂದನಾ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಕೃಷಿ ಸಚಿವ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎನ್ ಚಲುವರಾಯಸ್ವಾಮಿ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಸಚಿವರಿಗೆ ಮಂಡ್ಯ ಜಿಲ್ಲಾ ಗುತ್ತಿಗೆದಾರರ ಸಂಘ ಹಾಗೂ ಗುತ್ತಿಗೆದಾರರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ಅಭಿನಂದಿಸಲಾಯಿತು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ಕಾಂಟ್ರಾಕ್ಟರ್ ಸಮಸ್ಯೆ ಹಲವು ವರ್ಷಗಳಿಂದ ಬಗೆಹರಿದೆ ಹಾಗೇ ಉಳಿದಿದೆ. ಹಿಂದಿನ ಸರ್ಕಾರ ರಾಜ್ಯದಲ್ಲಿ ಒಂದು ಲಕ್ಷ ಕೋಟಿ ಹೆಚ್ಚಿನ ಬಾಕಿ ಉಳಿಸಿಕೊಂಡಿದೆ. ಐದು ಲಕ್ಷ ಮತ್ತು ಹತ್ತು ಲಕ್ಷದ ಗುತ್ತಿಗೆದಾರರ ಬಿಲ್ ಪಾವತಿಸಲು ತಿಳಿಸಿದ್ದೇನೆ. ಗುತ್ತಿಗೆದಾರರ ಮನೆಗೆ ಬರೋಕ್ಕಾಗತ್ತಾ? ನಿಮ್ಮ ಸಮಸ್ಯೆ ಆಲಿಸ್ತೇನೆ. ನಮ್ಮ ಸರ್ಕಾರ ಬಂದಾಗಿನಿಂದ ಯಾರಾದರೂ ಬಂದು ಹೇಳಿದ್ದೀರಾ? ನೀವು ಪತ್ರ ಬರೆದ ತಕ್ಷಣ ಉತ್ತರ ಸಿಗೋಕೆ ಇದೇನು ರಾಮರಾಜ್ಯವಲ್ಲ, ತಪ್ಪು ಎರಡು ಕಡೆನೂ ಇದೆ. ಬಗೆಹರಿಸಲಾದ ಸಮಸ್ಯೆ ಇದ್ರೂ ನಾವು ನಿಮ್ಮ ಸಮಸ್ಯೆ ಕೇಳ್ತೇವೆ ಅಂತ ಭರವಸೆ ನೀಡಿದ್ರು.
ಕಾಂಟ್ರಾಕ್ಟರ್ ಸಮಸ್ಯೆ ಇದು ಇವತ್ತಿಂದಲ್ಲ. ನಾನು ಹಿಂದೆ ಮಂತ್ರಿ ಇದ್ದೆ, ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಎಂಟು. ನಮ್ಮ ಸರ್ಕಾರ ರಚನೆ ಆಗೋದಕ್ಕೆ ಮೊದಲೇ ಯಾವ ಇಡೀ ರಾಜ್ಯದಲ್ಲಿ ಒಂದ್ ಲಕ್ಷಕ್ಕೂ ಹೆಚ್ಚು ಕೋಟಿ ಪೆಂಡಿಂಗ್ ಉಳಿತು. ಯಾವ ಸರ್ಕಾರ ಅಲ್ಲ, ಬ್ರಹ್ಮನೇ ಬಂದ್ರೂ ಸರ್ ಮಾಡಕ್ ಆಗದೇ ಇರುವಂತ ಮಟ್ಟಕ್ಕೆ. ಸೊ ಅಬ್ನಾರ್ಮಲ್ ಆಗಿ ತಮಿಳ್ನಾಡಿನಲ್ಲಿ ಒಂದು ಸಿಸ್ಟಮ್ ಇದೆ, ನೂರು ರೂಪಾಯಿ ಇದ್ರೆ ನೂರು ರೂಪಾಯಿ ಮಾತ್ರ ಮಂಜೂರು, ನೂರ ಹತ್ತು ರೂಪಾಯಿ ಮಾಡಲ್ಲ. ಇಲ್ಲೇನಾಗುತ್ತೆ, ನೂರು ರೂಪಾಯಿ ಅಂದ್ರೆ ಮುನ್ನೂರು ರೂಪಾಯಿ ಮಂಜೂರು ಮಾಡೋದು. ಬ- ಇಲ್ಲಿ ಈ ಪರಿಸ್ಥಿತಿ ಇದಾಗುತ್ತೆ. ಹಾಗಾಗಿ ಒಂದು, ಎರಡನೇದು ಅದರಲ್ಲೂ ಸಹ ಎಷ್ಟು ಸಾಧ್ಯನೋ ಬಹುಶಃ ಐದು ಲಕ್ಷ ಐವತ್ತು ಲಕ್ಷದ ಒಳಗಡೆ ಎಲ್ಲ ಸಾಕಷ್ಟು ಪಿ ಡಬ್ಲ್ಯೂನಲ್ಲಿ ಸಣ್ಣ ಪುಟ್ಟವೆಲ್ಲ ಜಾಸ್ತಿ ಕೊಟ್ಕೊಂಡು ಕ್ಲಿಯರ್ ಮಾಡ್ತಾ ಇದಾರಲ್ಲ. ಪತ್ರ ಬಂದ್ಬಿಟ್ರೆ ಉತ್ತರ ಸಿಕ್ಕುವಂತ ರಾಮರಾಜ್ಯನ ಇದು. ಸೊ ಯಾವಾಗಾರ ಅವಕಾಶವನ್ನ ನೋಡಿ ಫ್ರೀ ಇದ್ದಾಗ ಬಂದು ಮನವರಿಕೆ ಮಾಡಿಕೊಟ್ರೆ ಏನಾರ ಪರಿಹಾರ ಹುಡುಕ್ಬೋದು, ಗೊತ್ತಾಯ್ತಾ? ತಪ್ಪು ಎರಡು ಕಡೆ ಇದೆ. ಸರ್ಕಾರಗಳು ನಾವು ಬಂದು ನಮ್ಗೇನಾಗಿದೆ, ನಮ್ಗೇನು ಪ್ರಾಕ್ಟಿಕಲ್ ಆಗಿ ಏನೇ ನೋಡಿದ್ರು ಸಮಸ್ಯೆ ನಮ್ ಬಗೆಹರಿಸಕ್ ಆಗದೆ ಇರೋ ರೀತಿನಲ್ಲಿ ಮನ್ಸಿಗೆ ಬಂದಂಗೆ ಅಪ್ರೂವ್ ಆಗಿದ್ದಾವೆ, ಕೆಲಸ ಆಗಿದೆ, ಆರ್ಥಿಕ ಪರಿಸ್ಥಿತಿಯನ್ನ ಮೀರಿ ಇವೆಲ್ಲ ಇರೋದ್ರಿಂದ ಸಮಸ್ಯೆ ಇದೆ. ಆದ್ರೂ ಸಹ ಸಣ್ಣ ಪುಟ್ಟವ್ರಿಗೆ ಆದ್ಯತೆ ಕೊಡ್ತಕ್ಕಂಥದ್ದು ಅನಿವಾರ್ಯ ಕೊಡೋಣ. ನನ್ ಗಮನಕ್ಕೆ ಬಂದಿರ್ಲಿಲ್ಲ, ನನಗೆ ಹರ್ಷ ಅವ್ರಿಗೆ ಹೇಳಿದೀನಿ. ಇವನ್ ನಂಜುಂಡೇಗೌಡರು ನೀನು ಅಷ್ಟೇನೆ, ಆ ಥರದ್ದು ಏನಾದ್ರು ಮೇಂಟೆನೆನ್ಸ್ ಅಲ್ಲಿ ಇದ್ರಲ್ಲಿ ಐದು ಲಕ್ಷ ಹತ್ತು ಲಕ್ಷ ಅವರ ಇದ್ರೆ ಅದಕ್ಕೆ ಸಪ್ರೇಟ್ ಪಟ್ಟಿ ಮಾಡಿಸು. ಡಿ ಸಿ ಎಂ ಅವ್ರಿಗೆ ಹೇಳ್ತೀನಿ, ಸಪ್ರೇಟ್ ರಿಲೀಸ್ ಮಾಡ್ಸೋಣ. ಪಿ ಡಬ್ಲ್ಯೂದನು ಆ ಥರ ಒಂದು ರಿಲೀಸ್ ಮಾಡ್ಸೋಣ, ಅವ್ರಿಗೆಲ್ಲ ಒಂದಷ್ಟು ಸಣ್ಣ ಪುಟ್ಟವ್ರು ರಿಲೀಫ್ ಆಗಲಿ.
ಗುತ್ತಿಗೆದಾರರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಕೆಟಿ ಹನುಮಂತು ಮಾತನಾಡಿ, ಕೆಆರ್ಎಸ್ ತುಂಬಿದೆ, ಮೈಶುಗರ್ ಕಾರ್ಖಾನೆ ಆರಂಭವಾಗಿದೆ, ಇವೆರಡಾದರೆ ಜಿಲ್ಲೆಯ ಸಮಸ್ಯೆ ಬಗೆಹರಿದಂತೆ ಎಂದರು.
ಈಗಾಗಲೇ ನಮ್ಮ ಜಿಲ್ಲೆಯ ಜೀವನಾಡಿ ಕಾವೇರಿ ಕೆ ಆರ್ ಎಸ್ ಅಣೆಕಟ್ಟು ತುಂಬಿದೆ ಮತ್ತು ಸಕ್ಕರೆ ಕಾರ್ಖಾನೆ ಈಗಾಗಲೇ ಪ್ರಾರಂಭ ಆಗಿದೆ. ಇವೆರಡು ಸಮಸ್ಯೆಗಳು ಬಗೆಹರಿದ್ರೆ ನಮ್ಮ ಜಿಲ್ಲೆಯ ಮುಕ್ಕಾಲು ಭಾಗ ಸಮಸ್ಯೆ ಬಗೆಹರಿದಂಗೆ. ಆ ಬೇರೆ ಸಮಸ್ಯೆಗಳಿಗೆ ನಮ್ಮ ನಾಯಕರು ಒಂದು ಇದನ್ನ ಕೊಡ್ಬೋದು, ಟೈಮ್ ಅನ್ನ ಕೊಡ್ಬೋದು. ಹಾಗಾಗಿ ಇವತ್ತು ನಮ್ಮ ಗುತ್ತಿಗೆದಾರರ ಕೋಆಪರೇಟಿವ್ ಸೊಸೈಟಿ ಮತ್ತೆ ಗುತ್ತಿಗೆದಾರರ ಸಂಘ ಎರಡೂ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ನಾವು ಸಚಿವರಿಗೆ ಒಂದು ಅಭಿನಂದನೆಯನ್ನು ಮಾಡಬೇಕು ಮತ್ತೆ ನಮ್ಮ ಕಷ್ಟ ಸುಖಗಳನ್ನು ಹೇಳ್ಕೋಬೇಕು ಅಂತೇಳಿ ಕಳೆದ ಒಂದು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಪ್ರಯತ್ನ ಮಾಡಿ ಅವರು ಇವತ್ತು ಸಮಯವನ್ನು ನಮಗೆ ಕೊಟ್ಟಿದ್ದಾರೆ. ಈಗ ಪ್ರಸ್ತುತ ಕಟ್ಟಡ ನಮ್ಮ ಸಂಬಂಧಪಟ್ಟಂತ ಇಲಾಖೆಯವರು ಎಂಟು ಸಾವಿರ ರೂಪಾಯಿ ಬಾಡಿಗೆನ ಫಿಕ್ಸ್ ಮಾಡಿದ್ದಾರೆ. ಅಷ್ಟು ಬಾಡಿಗೆನ ನಾವು ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂತಂದ್ರೆ ಇಲ್ಲಿ ಸೀಮಿತ ಆದಾಯದಲ್ಲಿ ನಮ್ಮ ಗುತ್ತಿಗೆದಾರರಿಗೆ ಚಾಪ ಕಾಗದ ಕೊಡ್ತಕ್ಕಂಥದ್ದು ಮತ್ತು ಸಾಲ ಸೌಲಭ್ಯ ಕೊಡ್ತಕ್ಕಂಥದ್ದನ್ನ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಗುತ್ತಿಗೆದಾರರಿಗೂ ಕೂಡ ಕೂತ್ಕೊಳ್ಳೋಕೆ ಒಂದು ಸ್ಥಳ ಇದೆ. ಹಾಗಾಗಿ ದಯಮಾಡಿ ಏನಾದ್ರೂ ಮಾಡಿ ಕೂಡ ಸಚಿವರು ಇದನ್ನ ನಮಗೆ ರೆಗ್ಯುಲರೈಸ್ ಮಾಡಿಕೊಡುವಂತ ಕೆಲಸ ಆಗ್ಬೇಕು. ಮತ್ತೆ ಗುತ್ತಿಗೆದಾರರ ಸಮಸ್ಯೆಗಳು ನಾವೇನು ಸಾಹೇಬ್ರಿಗೆ ಹೆಚ್ಚು ಹೇಳೋಗಿಲ್ಲ. ಯಾಕೆಂತಂದ್ರೆ ಅವ್ರಿಗೆ ಗುತ್ತಿಗೆದಾರರ ಸಮಸ್ಯೆಗಳ ಅರಿವು ಬಹಳ ಹತ್ರದಿಂದ ನೋಡೋದ್ರಿಂದ ಅರಿವು ಅವ್ರಿಗಿದೆ. ಈಗಾಗಲೇ ತಾವು ಎಲ್ ಒ ಸಿ ಸಮಸ್ಯೆ ಇದೆ, ಮತ್ತೆ ಈ ಪ್ಯಾಕೇಜ್ಗಳು ಇಲ್ಲಿ ಸ್ಥಳೀಯ ಗುತ್ತಿಗೆದಾರರಿಗೆ ಏನಾಗಿದೆ ಅಂತಂದ್ರೆ ಈ ಬಹಳಷ್ಟು ದೊಡ್ಡ ದೊಡ್ಡ ಕೆಲಸಗಳನ್ನ ಪ್ಯಾಕೇಜ್ ಕರೀಲಿ, ಅಟ್ಲೀಸ್ಟ್ ಸಣ್ಣ ಪುಟ್ಟ ಕೆಲಸಗಳನ್ನಾದ್ರೂ ಕೂಡ ಸ್ಥಳೀಯ ಗುತ್ತಿಗೆದಾರರಿಗೆ ಸಿಗುವಂತ ಆಗ್ಬೇಕು.
ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಯತಿರಾಜು, ಪಿಡಬ್ಲ್ಯೂಡಿ ವಿಭಾಗದ ಕಾರ್ಯಪಾಲಕ ಅಭಿಯಂತರರಾದಂಥ ಹರ್ಷ, ಸಿಎನ್ಎನ್ ಎಲ್ವಿಸಿ ವಿಭಾಗದ ಕಾರ್ಯಪಾಲಕ ಅಭಿಯಂತರ ನಂಜುಂಡೇಗೌಡ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ತ್ಯಾಗರಾಜು. ಕಾರ್ಯಕ್ರಮದಲ್ಲಿ ಗುತ್ತಿಗೆದಾರರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಿರ್ದೇಶಕರಾದ ಮಂಜುನಾಥ್, ನವೀನ್ ಕುಮಾರ್ ಜಿಬಿ ಸೇರಿದಂತೆ ಪದಾಧಿಕಾರಿಗಳು ಹಾಗೂ ನಿರ್ದೇಶಕರು ಉಪಸ್ಥಿತರಿದ್ದರು.